ಮೇಡಮ್, ಇಷ್ಟು ದೊಡ್ಡ ಫ್ರಿಜ್ ಇದೆಯಲ್ಲ, ಇದನ್ನ ತಗೊಂಡ್ರೆ ಏನ್ ಆಫರ್ ಐತೆ ಮೇಡಮ್?
ಸರ್, ಇಷ್ಟು ದೊಡ್ಡ ಫ್ರಿಜ್ ತಗೊಂಡ್ರೆ ಇದೊಂದು ವಾಷಿಂಗ್ ಮಿಷಿನ್ ಫ್ರೀಯಾಗಿ ಕೊಡ್ತಾ ಇದೀವಿ ಸರ್.
ಹಾ. ಸ್ನೇಹಿತರೆ, ನೋಡಿದ್ರಲ್ಲ, ಇಷ್ಟು ದೊಡ್ಡ ಫ್ರಿಜ್ ಅಂದ್ರೆ ಇದು ವಾಷಿಂಗ್ ಮಿಷಿನ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ಆಫರ್ ನ ಮಿಸ್ ಮಾಡ್ಕೋಬೇಡಿ, ಒಮ್ಮೆ ವಿಸಿಟ್ ಮಾಡಿ. ನಮ್ಮ ಸಿರಾ ಟೌನ್ ಅಲ್ಲಿ ಸ್ವಾತಿ ಆಸ್ಪತ್ರೆ ಪಕ್ಕದಲ್ಲೇ ಈ ಅಂಗಡಿ ಇದೆ. ಇಲ್ಲಿ washing machine, L E D TV ಮತ್ತೆ ಫ್ರಿಜ್ ಏನೇ ತಗೊಂಡ್ರು ಇಲ್ಲಿ ಆಫರ್ಗಳು ತುಂಬಾ ಇದಾವೆ. ನಮ್ ಸಾರ್ ಇಲ್ಲೇ ಇದ್ದಾರೆ. ಸರ್, ನಿಮ್ಮ ಹೆಸರು?
ವೆಂಕಟೇಶ್ ಅಂತ ಸರ್.
ವೆಂಕಟೇಶ್ ಅಂತನ. ಅವ್ರನ್ನೇ ಕೇಳೋಣ ನಮ್ ಸಾರ್ನ. ಸರ್, ಇಲ್ಲಿ ಏನ್ ತಗೊಂಡ್ರೆ ಏನೇನ್ ಆಫರ್ ಇದೆ ಹೇಳಿ ಸರ್.
ಸರ್, ನಮ್ಮ ಹತ್ರ ಬರೀ ಹದಿಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಒಂದು ಟಿವಿ ಖರೀದಿ ಮಾಡಿದ್ರೆ ಅವ್ರಿಗೆ ಒಂದು ವಾಷಿಂಗ್ ಮಿಷಿನ್ ಫ್ರೀ ಕೊಡ್ತಾ ಇದೀವಿ.
ಹಾ ಹಾ, ಮತ್ತೆ ಸರ್ ಇನ್ನೇನು?
ಅದೇ ಹದಿನಾ ಹತ್ತೊಂಬತ್ತು ಸಾವಿರ ರೂಪಾಯಿ, ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಕೊಟ್ಟು ಒಂದು ಫ್ರಿಡ್ಜ್ ತಗೊಂಡ್ರೆ ಅವ್ರಿಗೂ ಕೂಡ ಒಂದು ವಾಷಿಂಗ್ ಮಿಷಿನ್ ಫ್ರೀ ಕೊಡ್ತಾ ಇದೀವಿ.
ಹಾ. ನಮ್ ಸಾರ್ ಇಷ್ಟೊಂದು ಆಫರ್ ಹೇಳಿರು, ಮತ್ತೆ ಇನ್ನೂ ಏನೇನ್ ಆಫರ್ ಇದೆ ಹೇಳಿ ಮೇಡಮ್.
ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ forty three L E D ಜೊತೆಗೆ ಒಂದು ವಾಷಿಂಗ್ ಮಿಷಿನ್ ಫ್ರೀಯಾಗಿ ಕೊಡ್ತಾ ಇದೀವಿ.
ಹಾ, ಮತ್ತೆ?
ಇಪ್ಪತ್ತೆಂಟು ಸಾವಿರದ ನಾಲ್ನೂರ ತೊಂಬತ್ತೊಂಬತ್ತಕ್ಕೆ ಡಬಲ್ ಡೋರ್ ಫ್ರಿಜ್ ತಗೊಂಡ್ರೆ ಒಂದು ವಾಷಿಂಗ್ ಮಿಷಿನ್ ಫ್ರೀಯಾಗಿ ಕೊಡ್ತಾ ಇದೀವಿ.
ಸರ್, ನಮ್ಮ ಮೇಡಮ್ ಸರ್ ಹೇಳಿದ್ರು ಆಫರ್ ಇಷ್ಟಿದೆ ಅಂತನ. ಇನ್ನೂ ಏನೇನ್ ಆಫರ್ ಇದೆ ಸರ್ ಇಲ್ಲಿ ಬಂದ್ರೆ?
ಸರ್, ಒಂದು ಫ್ರಂಟ್ ಲೋಡ್ ನೀವು ಬೈ ಮಾಡಿ, ಒಂದು ಗ್ಯಾಸ್ ಸ್ಟವ್ ಅಥವಾ ಒಂದು ಎಲೆಕ್ಟ್ರಿಕಲ್ ಸ್ಟವ್ ಫ್ರೀ ಆಗಿ ಕೊಡ್ತೀವಿ ನಿಮ್ಗೆ.
ಹಾ. ಹಾ ಹಾ ಫ್ರೀಯಾಗಿ ಕೊಡ್ತೀರಾ? ಇವಾಗ ನನ್ನ ಕಡೆಯಿಂದ ಏನಾದ್ರು ಬಂದ್ರೆ ಕಸ್ಟಮರ್ಗೆ ಏನಾದ್ರು ಆಫರ್ ಇದೆಯಾ?
ಸರ್, ನಮ್ಮ ಅಂಗಡಿಯಲ್ಲಿ ಬರ್ತೀರಾ ಅಂತ ಹೇಳಿದ್ರೆ ಮುನ್ನೂರ ಅರವತ್ತೈದು ದಿನಾನು ಆಫರ್. ನೀವು ಯಾವಾಗಾದ್ರೂ ಬನ್ನಿ, ಒಂದು ಪ್ರಾಡಕ್ಟ್ ನ ನೀವು ಬೈ ಮಾಡಿ, ಆಫರ್ ನಿಮ್ದು ಹಾಕಿಸ್ಕೊಳ್ಳಿ.
ಹಾ ಮೇಡಮ್, ಏನ್ ಮೇಡಮ್ ಇದು ಬಾಕ್ಸ್ ಇದು ಒಳಗಡೆ ಏನಿದೆ?
ಸರ್, ಇದು ಪ್ರೆಸ್ಟೀಜ್ ಕಂಪ್ನಿದು ಚಿಮ್ನಿ.
ಹಾ.
ಇದು ಬಂದ್ಬಿಟ್ಟು ನಲ್ವತ್ ಸಾವಿರ ಇರೋದು ನಿಮಗೆ ಐವತ್ ಪರ್ಸೆಂಟ್ ಆಫರ್ ಅಲ್ಲಿ.
ಹೌದಾ?
ನಲ್ವತ್ ಸಾವಿರ ಇರೋದನ್ನ ಇಪ್ಪತ್ತು ಸಾವಿರ ಕೊಡ್ತಾ ಇದೀವಿ, ಮೂವತ್ ಸಾವಿರ ಇರೋದನ್ನ ಹದಿನೈದು ಸಾವಿರ ಕೊಡ್ತಾ ಇದೀವಿ.
ಹಾ ಹ್ಮ್.
ಇದು ಫುಲ್ ಎಲ್ಲ ಆಟೋಮೆಟಿಕ್ ಸರ್. ಕೈ ಹಿಂಗಂದ್ರೆ ಸಾಕು, ಆಫ್ ಆಗ್ಬಿಡುತ್ತೆ.
ಹೌದಾ?
ಹಿಂಗ್ ಕೈ ಹಿಂಗಂದ್ರೆ ಆನ್ ಆಗ್ಬಿಡುತ್ತೆ.
ಹೌದಾ?
ಯಾವ್ದೇ ರೀತಿ ಬಟನ್ ಅದ್ಮ ಅವಶ್ಯಕತೆ ಇರಲ್ಲ.
ಹ್ಞೂ
ಮತ್ತೆ ನಾವು ಪ್ರೆಸ್ಟೀಜ್ ಕಂಪ್ನಿದು ನೀವು ಏನೇ ತಗೊಂಡ್ರು ಚಿಮ್ನಿ ಐಟಮ್ನು ಅರ್ಧಕ್ಕರ್ಧ ಡಿಸ್ಕೌಂಟ್ ಅಲ್ಲಿ ಕೊಡ್ತಾ ಇದೀವಿ.
ಹಾಂ ಹೌದಾ?
ಆಫರ್ ನಡೀತಾ ಇತ್ತು. ಅಷ್ಟೇ ಅಲ್ಲ ಸರ್, ಈ ಚಿಮ್ನಿನ ನೀವು ಮನೆಗೆ ತಗೊಂಡ್ ಹೋದ್ರೆ ಕಂಪ್ನಿ ಕಡೆಯಿಂದಾನೆ ಬಂದು ಫಿಟ್ಟಿಂಗ್ ಮಾಡ್ಕೊಂಡ್ ಕೊಡ್ತಾರೆ. ಯಾವುದೇ ರೀತಿ ಚಾರ್ಜಸ್ ಅಪ್ಲೈ ಮಾಡಲ್ಲ.
ಸ್ನೇಹಿತರೆ ನೋಡಿ, ಈ ಆಫರ್ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಒಮ್ಮೆ ವಿಸಿಟ್ ಮಾಡಿ. ಧನ್ಯವಾದಗಳು.
ಅಣ್ಣ, ನಮ್ಮ ಅಂಗಡಿಗೆ ಬರ್ತಾರಲ್ಲ ಕಸ್ಟಮರ್ಗೆ ಏನೆಲ್ಲ ಗಿಫ್ಟ್ ಕೊಡೋಣ ನಾವು?
ಪ್ರತಿ ಒಂದು ವಸ್ತು ಏನೇ ಖರೀದಿ ಮಾಡಲಿ, ಅವರು ಪ್ರತಿಯೊಬ್ಬರಿಗೂ ಒಂದೊಂದು ಗಿಫ್ಟ್ ಫ್ರೀ ಕೊಡೋಣ.
ಸರಿ ಅಣ್ಣ, ಆಯ್ತು.